ಉಲುಹಿಯತ್ ಮೃಗಗಳು ಆರೋಗ್ಯ ದೃಷ್ಟಿಯಲ್ಲಿ ಹೇಗಿರಬೇಕು? ಕೈಕಾಲುಗಳಲ್ಲಿ ಒಡಕಿರುವಂಥದ್ದು, ಕೃಶವಾದದ್ದು, ಕಿವಿ ಸೀಳಿದ್ದು, ಕೊಂಬು ತುಂಡಾದದ್ದು ಮುಂತಾದ ವಿಧಗಳೆಲ್ಲ ಉಲುಹಿಯತ್ತಿಗೆ ಸಲ್ಲುವುದೇ?
ಉಲುಹಿಯತ್ ನೀಡುವಂತಹ ಮೃಗಗಳಿಗೆ ಅದರ ಮಾಂಸವನ್ನು ಕಡಿಮೆ ಮಾಡುವಂತಹ ಯಾವ ನ್ಯೂನತೆಗಳು ಅದಕ್ಕಿದ್ದರೂ ಕೂಡ ಅದು ಉಲುಹಿಯತ್ತಿಗೆ ಅರ್ಹವಾದುದಲ್ಲ. ಮೃಗಗಳು ಆರೋಗ್ಯಪೂರ್ಣವಾಗಿರಬೇಕು, ಪುಷ್ಟಿಯುಳ್ಳದ್ದಾಗಿರಬೇಕು, ಕೃಶವಾದುದು, ಅದೇ ರೀತಿ ಬಾಹ್ಯವಾಗಿ ಕಾಣುವಂತಹ ರೋಗ ಇರುವುದು, ತುರಿಕೆ ರೋಗ ಇರುವಂಥದ್ದು, ಗರ್ಭಧರಿಸಿದ್ದು, ಗರ್ಭಧರಿಸಿದರೆ ಅದರ ಮಾಂಸ ಏನಾಗ್ತದೆ, ಕಡಿಮೆ ಆಗ್ತದೆ. ಆದ್ದರಿಂದ ಗರ್ಭಧರಿಸಿದ್ದು, ಹುಚ್ಚು ಹಿಡಿದಂಥದ್ದು, ಏನಾದರೂ ಅಂಗವಿಕಲತೆ ಇರುವಂಥದ್ದು, ಕುರುಡು ಇರುವಂಥದ್ದು, ಕಿವಿ ಬಾಲ ಮುಂತಾದವುಗಳನ್ನು ಕತ್ತರಿಸಿದ್ದು, ಇದೆಲ್ಲ ಉಲುಹಿಯತ್ತಿಗೆ ಸಲ್ಲುವುದಿಲ್ಲ. ಕೆಲವು ಕಡೆಯೆಲ್ಲ ಈ ಆಡು ಅವರವರದ್ದು ಸ್ವಂತದ್ದು ತಿಳಿಯಲಿಕ್ಕೆ ಬೇಕಾಗಿ ಕಿವಿಗಳಿಗೆ ಏನಾದರೂ ಪಿನ್ ಹೊಡೆದು ಇರ್ತಾರೆ, ಅದಕ್ಕೆ ಗುರುತು ಕೊಡಲಿಕ್ಕೆ ಏನಾದರೂ ಅದಕ್ಕೆ ಅದರಲ್ಲಿ ಸೀಳುಗಳು ಮಾಡಿರ್ತದೆ. ಸೀಳು ಇರುವುದು ತೊಂದರೆ ಇಲ್ಲ, ಕಿವಿಗಳಿಗೆ ಸೀಳು ಇರುವಂಥದ್ದು ಉತ್ತರ ಕರ್ನಾಟಕದ ಕಡೆಗಳಿಗೆಲ್ಲ ಹೋದರೆ ಅಂಥದ್ದು ಇರ್ತದೆ. ಕಿವಿ ಕತ್ತರಿಸಿದ್ದಲ್ಲ, ಅಂದರೆ ಸೀಳು ಇದೆ ಅಥವಾ ತೂತು ಇದೆ, ಅದು ತೊಂದರೆ ಇಲ್ಲ. ಅದೇ ರೀತಿ ಕೊಂಬು ಇಲ್ಲದಿದ್ದರೆ ತೊಂದರೆ ಇಲ್ಲ. ಕೊಂಬು ಮತ್ತು ಈ ಮಾಂಸಕ್ಕೆ ಸಂಬಂಧ ಇರುವುದಿಲ್ಲಲ್ಲ, ಕೊಂಬು ತುಂಡರಿಸಿದ್ದು ಅದೇನು ತೊಂದರೆ ಇರುವುದಿಲ್ಲ. ಆದ್ದರಿಂದ ಯಾವ ರೀತಿಯಲ್ಲೂ ಕೂಡ ಅದರ ಮಾಂಸ ಕಡಿಮೆಯಾಗುವಂತಹ ಯಾವ ನ್ಯೂನತೆಗಳಿದ್ದರೂ ಕೂಡ ಅದಾಗುವುದಿಲ್ಲ, ಉಲುಹಿಯತೆ ಆಗುವುದಿಲ್ಲ. ಆರೋಗ್ಯಪೂರ್ಣವಾದಂತಹ ಪುಷ್ಟಿ ಇರುವಂತಹ ಉತ್ತಮವಾದಂತಹ ಮೃಗಗಳನ್ನೇ ಉಲುಹಿಯತ್ತಿಗೆ ನೀಡಬೇಕು.